ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ಶ್ರಾವಣ ಶನಿವಾರದ ಮೂರನೇ ಶ್ರಾವಣ ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆನೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರ್ಬೇಕಿತ್ತು. ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ಆಮೇಲೆ ಮನೆಗೆ ಸ್ವಲ್ಪ ಗೆಸ್ಟ್ ಬರ್ತಾಯಿದ್ರು. ನನ್ನ ಹಸ್ಬೆಂಡ್ ಊರಿಂದ ಕೆಲವರು ಬರ್ತಾಯಿದ್ರು. ಸೊ ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದರು. ಸೊ ಅದಕ್ಕೆ ನಾನು ಒಂದು ಕೆ ಜಿಯಷ್ಟು ರೈಸ್ ಹಾಕಿಬಿಟ್ಟು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲ ಎಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ. ನಾನಿಲ್ಲಿ ಬೆಳ್ಳುಳ್ಳಿ ಎರಡು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬಂದು ಒಂದು ನಾಲ್ಕು ಇಂಚಷ್ಟು ಬೆಳ್ಳುಳ್ಳಿ, ಹಾಗೆ ಎರಡು ಪುಟ್ಟ ಪುಟ್ಟ ಮೀಡಿಯಮ್ ಸೈಜ್ ಈರುಳ್ಳಿ ಎರಡು ಹಾಕ್ಕೊಂಡಿದ್ದೀನಿ. ಚಕ್ಕೆ ಒಂದು ಆರು ಇಂಚು, ಹಾಗೆ ಲವಂಗ ಒಂದು ಹದಿನೈದು ಲವಂಗ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ, ಒಂದು ಸ್ವಲ್ಪ ದಪ್ಪನಾಗಿರೋ ಟೊಮೆಟೊನ ಒಂದು ಹಾಕ್ಕೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಅಂದರೆ ಒಂದು ಕೆ ಜಿಗೆ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ಹಸಿಮೆಣಸಿನ್ಕಾಯಿ ಬೇಕಾಗತ್ತೆ. ಹಾಗೆ ಒಂದು ಕಟ್ಟಷ್ಟು ಪುದೀನ ಸೊಪ್ಪು, ಹಾಗೆ ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಹೋಳು, ಅಂದರೆ ಒಂದು ಹೋಳಷ್ಟು ನಾನು ಪುಟ್ಟದಾಗಿರೋ ಒಂದು ಹೋಳು ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ನಾನು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನಾನು ಆಯಿಲನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಒಂದು ಕೆ ಜಿ ರೈಸ್ಗೆ ಅಲ್ವಾ ಮಾಡ್ತಾ ಇರೋದು ನಾವು. ಸೊ ಅದಕ್ಕೋಸ್ಕರ ಟೂ ಹಂಡ್ರೆಡ್ ಇಂದ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಆಯಿಲ್ ಬೇಕಾಗತ್ತೆ. ಕೋಕೋನಟ್ ಆಯಿಲಲ್ಲ, ನಾನಿಲ್ಲಿ ಹಾಕ್ಕೊಂಡಿರೋದು ಗ್ರೌಂಡ್ನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಮಸಾಲ ಎಲ್ಲ ಬಾತ್ ಸಾಮಾನು ಅಂತ ಹೇಳ್ತಾರಲ್ವ, ಅದನ್ನು ಎಲ್ಲನೂ ಇಲ್ಲಿ ಹಾಕೋತಾ ಇದ್ದೀನಿ. ಕಲ್ಹೂವು, ಜಾಪತ್ರೆ, ಜಾಕಾಯಿ, ಜಾಕಾಯಿ ಇಲ್ಲ, ಸಾರಿ ಜಾಕಾಯಿ ಹಾಕಿಲ್ಲ, ಪಲಾವ್ ಎಲೆ, ಸೋಂಪು, ಚಕ್ಕೆ, ಲವಂಗ, ಕಲ್ಹೂವು, ಸ್ಟಾರು ಸ್ಟಾರ್ ಹೂವು ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಅದಾದಮೇಲೆ ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಕಂದು ಬಣ್ಣ ತ ಬರೋ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದೊಂದಾಗಿ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ಸೇರಿಸ್ಕೊಳ್ಳೋದು. ನಾನಿಲ್ಲಿ ಬೇಗ ಸ್ವಲ್ಪ ಹಾರ್ಡಿರುವಂಥ ತರಕಾರಿ, ಅಂದರೆ ಬೀನ್ಸ್ ಸ್ವಲ್ಪ ನಿಧಾನ ಅಲ್ವಾ ಬೇಯೋದು. ಸೊ ಅದಕ್ಕೋಸ್ಕರ ನಾನು ಫಸ್ಟು ಬೀನ್ಸ್ನ ಹಾಕ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಮೆಂತ್ಯ ಸೊಪ್ಪು ಒಂದು ಅರ್ಧ ಕಟ್ಟಷ್ಟು, ಪುದೀನ ಕಟ್ಟು ಪುದೀನ ಕೂಡ ಒಂದು ಅರ್ಧ ಕಟ್ಟಷ್ಟು ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಹೊತ್ತು ಕೈಯಾಡಿಸ್ತಾ ಚೆನ್ನಾಗಿ ಮೆಂತ್ಯ ಸೊಪ್ಪು ಆಯಿಲಲ್ಲಿ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಮಿಕ್ಕಿದ ಎಲ್ಲ ತರಕಾರಿಗಳು, ಅಂದರೆ ನಾವು ಯಾವ್ಯಾವ ತರಕಾರಿ ತೊಗೊಂಡಿರ್ತೀವಿ ಪಲಾವ್ಗೆ ಹಾಕೋಕ್ಕೆ, ಆಲೂಗಡ್ಡೆ ಆಗಿರ್ಬೋದು, ಕ್ಯಾರೆಟ್, ಬೀನ್ಸ್ ಬೀನ್ಸ್ ಹಾಕಿದ್ದಾಯ್ತಲ್ವ, ಗಡ್ಡೆಕೋಸು, ಎಲೆಕೋಸು, ಹೂಕೋಸು, ಬಟಾಣಿ, ಈ ಥರ ಯಾವ ತರಕಾರಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ಮತ್ತು ಗಡ್ಡೆಕೋಸು ಎಲ್ಲನೂ ಒಂದು ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಗ್ರಾಮ್ಸಷ್ಟು ತರಕಾರಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಆಲೂಗಡ್ಡೆ ಈಗ ಹಾಕ್ಕೊಂಡಿದ್ದು. ಪಲಾವ್ಗೆ ಸ್ವಲ್ಪ ಸ್ಲೈಸ್ ಥರ ಕಟ್ ಮಾಡಿ ಹಾಕ್ಕೊಂಡ್ರೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ನಾನು ಹೀಗೆ ಹಾಕೋತಾ ಇದ್ದೀನಿ. ಮತ್ತು ಬದನೆಕಾಯಿನೂ ಅಷ್ಟೇ ಉದ್ದುದ್ದಕ್ಕೆ ಸ್ಲೈಸ್ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಬೆಂದೋಗ್ಬಿಟ್ರೆ ಕೈಗೆ ಸಿಗಲ್ಲ ಅಲ್ಲ, ಸೊ ಅದಕ್ಕೋಸ್ಕರ. ಟೊಮೆಟೊ ಒಂದು ನಾಲ್ಕು ಟೊಮೆಟೊ, ಮೀಡಿಯಮ್ ಸೈಜ್ ಟೊಮೆಟೊನ ನಾನಿಲ್ಲಿ ಚಾಪರಲ್ಲಿ ಬೇಗ ಚಾಪ್ ಮಾಡಿಕೊಂಡು ಹಾಕ್ಕೊಂಡೆ. ತರಕಾರಿ ಜೊತೆ ಬೇಗ ಬೆಂದ್ಬಿಡುತ್ತೆ ಅಂತ ಹೇಳಿ, ಇಲ್ಲಾಂದರೆ ಸಣ್ಣದಾಗಿ ಹೆಚ್ಚಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಬೇಯಕ್ಕೆ ಅಂದರೆ ಏನು ಟೈಮೇನು ಕೊಡೋದೇನು ಬೇಡ, ಒಂದಾದಮೇಲೆ ಒಂದು ತರಕಾರಿಗಳನ್ನ ಕಟ್ ಮಾಡ್ಕೋತಾ ಹಾಕೊಂಬಿಟ್ರೆ ಆಯಿತು. ಹೂಕೋಸು ಹಾಕೋತಾ ಇದ್ದೀನಿ. ಹೂಕೋಸು ಬದನೆಕಾಯಿ ತುಂಬ ಬೇಗ ಬೇಯೋದ್ರಿಂದ ನಾನು ಬೇಗ ಲಾಸ್ಟಲ್ಲಿ ಹಾಕ್ಕೊಂಡಿದ್ದು ಅದನ್ನು. ಈಗ ರುಚಿಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ರುಬ್ಬಿಟ್ಟಿದ್ದಂಥ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ರೀತಿ ಮಾಡಿದ್ರೆ ಪಲಾವು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಎಷ್ಟು ಜನಕ್ಕೆ ಬೇಕಾದರೂ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು. ಒಂದು ಅಳತೆಯ ಥರ ಇಟ್ಕೊಂಡು ನಾವು ಪ್ರಿಪ್ರೇಷನ್ ಮಾಡಿಕೊಂಡು ಮಾಡಿದ್ರೆ ಖಂಡಿತ ಒಂದು ಎರಡು ಕೆ ಜಿ ಪಲಾವ್ ಬೇಕಾದರೂ ಮೂರು ಕೆ ಜಿ ಪಲಾವ್ ಬೇಕಾದರೂ ಧಾರಾಳವಾಗಿ ಮಾಡಿಬಿಡ್ಬೋದು. ಇವಾಗ ಸ್ವಲ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ನಾನಿಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಕ್ವಾಂಟಿಟಿ ಜಾಸ್ತಿ ಆಗಿರೋದ್ರಿಂದ ಅಕಸ್ಮಾತ್ ಏನಾದರೂ ಮಸಾಲಾಸ್ ಏನಾದರೂ ಸ್ವಲ್ಪ ಕಡಿಮೆ ಇದ್ದರೆ ಈ ರೀತಿ ಗರಂ ಮಸಾಲ ಪೌಡರ್ನ ಹಾಕ್ಕೊಂಡ್ರೆ ಅದು ಒಂದು ಒಳ್ಳೆ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ನಾನು ಗರಂ ಮಸಾಲಾನ ಸ್ವಲ್ಪ ಟೇಸ್ಟಿಗೆ ಮತ್ತು ಫ್ಲೇವರ್ಗೋಸ್ಕರ ಆ್ಯಡ್ ಮಾಡಿದ್ದೀನಿ. ಹಾಗೆ ನಾನು ಸೈಡಲ್ಲಿ ನೀರು ಇಟ್ಕೊಂಡಿದ್ದೆ.
ಅಂದರೆ ಒನ್ is to to ನೀರು, ಒನ್ is to ಟೂಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಅಂದರೆ ಅದು ಡಿಪೆಂಡ್ಸು, ಒಂದೊಂದು ರೈಸು ಒಂದೊಂದು ರೀತಿ ಕುಕ್ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಮ್ಮ ಅಕ್ಕಿ ಯಾವ ರೀತಿ ಬೇಯುತ್ತೆ ಅಂದರೆ actually one is to two ಹಾಕ್ಕೊಂಡ್ರೆ ಸಾಕಾಗತ್ತೆ. ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಒಂದು ಚಿಕ್ಕ ಲೋಟ ಒಂದು ಸ್ವಲ್ಪ ಕಡಿಮೆನೇ ಇದ್ರೂ ತೊಂದರೆ ಇಲ್ಲ. ಜಾಸ್ತಿ ಮಾತ್ರ ಹಾಕ್ಕೊಳ್ಳೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಯಾಕೆ ಅಂದರೆ ರೈಸು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾವು ಸ್ಟವ್ ಆಫ್ ಮಾಡಿದ್ಮೇಲೆ ಕೂಡ ಆ ಹಬೆನಲ್ಲೇ ಆ ಕಾವಿಗೆ ಅದು ಬೇಯುತ್ತೆ. ಸೊ ಅದಕ್ಕೋಸ್ಕರ ನೀರು ಕುದಿ ಬಂದಿದ ನಂತರನೇ ನಾವು ರೈಸನ್ನು ಕುಕ್ಕರ್ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಪಾತ್ರೆಗೆ ಯಾವ್ದು ಮಾ ಯಾವುದ್ರಲ್ಲಿ ಮಾಡ್ತೀವೋ ಅದರಲ್ಲೇ ಮಾಡ್ಕೋಬೋದು. ಕುಕ್ಕರ್ ಕುಕ್ಕರೇ ಆದರೂ ಕೂಡ ನಾನೇನು ಲಿಡ್ ಕ್ಲೋಸ್ ಮಾಡಿಲ್ಲ. ಇದು ಚೆನ್ನಾಗಿದೆ ಮಾಡೋಕ್ಕೆ ಅಂತ ಇದನ್ನು ತೊಗೊಂಡಿದ್ದೀನಿ ಕುಕ್ಕರು, ಬಟ್ ಲಿಡ್ ಕ್ಲೋಸ್ ಮಾಡಿಲ್ಲ ನಾನು, ಪ್ಲೇಟೇ ಮುಚ್ಚಿದ್ದಿದ್ದು ನೀವು ನೋಡಿದ್ರಿ ಅಲ್ವಾ. ನೋಡಿ, ಈ ರೀತಿ ಕರೆಕ್ಟಾಗಿ ಫಿಫ್ಟೀನ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಅದಾದಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಆದಮೇಲೆ ಲಿಡ್ ತೆಗೆದುಬಿಟ್ಟು ನೋಡಿದ್ರೆ ನೋಡಿ ಈ ಥರ ನೀಟಾಗಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಸಾಕು, ಇಷ್ಟು ಬೆಂದರೆ ಸಾಕಾಗಿರುತ್ತೆ. ಇನ್ನೂ ಜಾಸ್ತಿ ಇನ್ನೂ ಟೈಮ್ ಕೊಟ್ಟರೆ ಬೇಯೋಕ್ಕೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ರೈಸ್ ಎಲ್ಲ. ಸೊ ಅದಕ್ಕೋಸ್ಕರ ಈ ಸ್ಟೇಜಲ್ಲಿ ನಾನು ಸ್ಟವ್ನ ಆಫ್ ಮಾಡ್ಕೊಂಬಿಡ್ತೀನಿ. ಅಲ್ಲಿ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಪಾತ್ರೆಗೇ ಪಾತ್ರೆ ಬಿಸಿನಲ್ಲೇ ಅದು ಇನ್ನೂ ಸ್ವಲ್ಪ ಬಡಿಸೋ ಹೊತ್ತಿಗೆ ನೀಟಾಗಿ ಪರ್ಫೆಕ್ಟಾಗಿ ಕುಕ್ ಆಗಿರುತ್ತೆ ಇನ್ನೊಂದು ಟೆನ್ ಮಿನಿಟ್ಸ್ ಅಷ್ಟೊತ್ತಿಗೆ. ಸೊ ಬಿಸಿ ಬಿಸಿ ವೆಜಿಟೇಬಲ್ ಬಿರಿಯಾನಿ ಪ್ರಿಪೇರ್ ಆಗೋಯ್ತು. ಗೆಸ್ಟೆಲ್ಲ ಬಂದು ನಾವು ಎಲ್ಲ ಬ್ರೇಕ್ಫಾಸ್ಟ್ ಮಾಡೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೋಗಿತ್ತು. ಅದಾದಮೇಲೆ ವೆಜಿಟೇಬಲ್ಸ್ ಎಲ್ಲ ತೊಗೊಂಬಂದಿದ್ದೆನಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮೊದಲು ಈ ರೀತಿ ಲೀಫಿ ವೆಜಿಟೇಬಲ್ಸ್ ಅಂದರೆ ಸೊಪ್ಪು, ಇದು ಬೇಗ ಹಾಳಾಗತ್ತೆ ಅಲ್ವ, ಸೊ ಅದಕ್ಕೆ ಸೊಪ್ಪನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಷ್ಟು ಬೇಕಷ್ಟು ಯೂಸ್ ಮಾಡಿಕೊಂಡು ಮಿಕ್ಕಿದ್ದನ್ನು ಎತ್ತಿಟ್ಕೋತಾ ಇದ್ದೀನಿ. ನುಗ್ಗೆಕಾಯಿ, ರಾತ್ರಿಗೆ ನುಗ್ಗೆಕಾಯಿ ಗೊಜ್ಜು ಮತ್ತು ಸೊಪ್ಪಿನ ಪಲ್ಯ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಎಷ್ಟು ಬೇಕಷ್ಟು ಕಟ್ ಮಾಡಿ ಇಟ್ಕೊಂಡು ಮಿಕ್ಕಿದ್ದನ್ನು ಫ್ರಿಜ್ಜಲ್ಲಿ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ಈ ಥರದ್ದು ನುಗ್ಗೆಕಾಯಿ, ಬೆಂಡೆಕಾಯಿ, ಸೊಪ್ಪು ಇದೆಲ್ಲ ಸ್ವಲ್ಪ ಬೇಗ ಹಾಳಾಗೋದ್ರಿಂದ ಇದನ್ನು ಮೊದಲು ಮಾಡಿ ಮುಗಿಸ್ಕೊತಾ ಇದ್ದೀನಿ. ನೋಡಿ, ಈ ಥರದ ಬಾಕ್ಸಸ್ಸು ನಾನು ಮೀಶೋನಲ್ಲಿ ತೊಗೊಂಡಿದ್ದು, ಚೆನ್ನಾಗಿರುತ್ತೆ ಬಾಕ್ಸಸ್ ಇದು.
ಈ ಥರ ನೀಟಾಗಿ ತೊಳೆದು ಇಟ್ಕೊಂಡ್ರೆ ಅದರಲ್ಲಿ ಒಂದು ಪ್ಲೇಟ್ ಥರ ಇದೆಯಲ್ಲ, ಆ ಪ್ಲೇಟಲ್ಲಿ ಏನಾದರೂ ಎಕ್ಸ್ಟ್ರಾ ವಾಟರ್ ಕಂಟೆಂಟ್ ಏನಾದರೂ ಇದ್ದರೆ ಅದರಲ್ಲಿ ಸ್ವಲ್ಪ ಕೆಳಗಡೆ ಹೋಗಿ ಇರುತ್ತೆ. ತರಕಾರಿ ಅಷ್ಟು ಬೇಗ ಹಾಳಾಗಲ್ಲ. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ಪ್ಯಾಕ್ ಆಫ್ ಸಿಕ್ಸ್ ನಾನು ತೊಗೊಂಡಿರೋದು, ಚೆನ್ನಾಗಿದೆ. ನಿಮ್ಗೆ ಯಾರಿಗಾದರೂ ಬೇಕಂದರೆ ಲಿಂಕನ್ನು ನಾನು ಕೊಟ್ಟಿರ್ತೀನಿ, ನೀವು ಖಂಡಿತ ಬೈ ಮಾಡ್ಬೋದು. ಅದಾದಮೇಲೆ ಈ ರೀತಿ ಗಡ್ಡೆ ತರಕಾರಿಗಳು ಅಂದರೆ ಬೀಟ್ರೂಟ್ ಮತ್ತು ಕೋಸುಗಡ್ಡೆ, ಎಲೆಕೋಸು ಈ ಥರದ್ದೆಲ್ಲ ತರಕಾರಿಗಳನ್ನ ನಾನು ಈ ಥರ ದೊಡ್ಡ ಬಾಕ್ಸ್ ಇರುತ್ತಲ್ಲ ಅದರಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ. ಮಿಕ್ಕಿದ್ದೆಲ್ಲ ತರಕಾರಿಗಳನ್ನ ಫಸ್ಟ್ ನಾನು ತೋರಿಸಿದ್ನಲ್ಲ ಆ ಥರ ಬಾಕ್ಸಸ್ಸಲ್ಲಿ ಇಟ್ಕೋತೀನಿ. ಸೊಪ್ಪನ್ನು ನಾನು ಆದಷ್ಟು ಕವರಲ್ಲಿ ಇಟ್ಕೊಳ್ದಿರ ಪೇಪರಲ್ಲಿ ಇಟ್ಕೋತೀನಿ. ಈ ಥರ ಎಲೆಕೋಸನ್ನ ಒಂದು ಕವರಲ್ಲಿ ಈ ಥರ ರೋಲ್ ಮಾಡಿ ಇಟ್ಟರೆ ತುಂಬ ದಿನದವರೆಗೆ ಹಾಳಾಗದೆ ಚೆನ್ನಾಗಿರುತ್ತೆ. ಬದನೆಕಾಯಿ ಕೂಡ ನೋಡಿ ಆ ಥರ ವೈಟ್ ಪ್ಲೇಟ್ ಇರೋದ್ರಿಂದ ತರಕಾರಿ ಹೆಚ್ಚು ದಿನ ಹಾಳಾಗದೆ ಸೇಫಾಗಿರುತ್ತೆ ಆ ಥರ ಬಾಕ್ಸಲ್ಲಿ. ಹಾಗೆ ಬೆಂಡೆಕಾಯಿ ಕೂಡ ಬೇಗ ಖಾಲಿ ಮಾಡಬೇಕು ಅಂತ ನಾನು ಕವರಲ್ಲೇ ಇಟ್ಕೋತಾ ಇದ್ದೀನಿ. ಜಿಪ್ಲಾಕ್ ಕವರ್ಸು ತೊಗೊಂಡಿಲ್ಲ, ತೊಗೋಬೇಕು, ಅಷ್ಟು ತೊಗೊಳ್ಳೋಣ ಅಂತ ಇದ್ದೀನಿ. ಸೊ ಈಗ ಸದ್ಯಕ್ಕೆ ಇದರಲ್ಲಿ ಇಟ್ಕೋತಾ ಇದ್ದೀನಿ. ಬೇಗ ಖಾಲಿ ಮಾಡ್ತೀನಿ ನಾನು. ನುಗ್ಗೆಕಾಯಿ, ಬೆಂಡೆಕಾಯಿ, ಸೊಪ್ಪು ಮೊದಲು ಖಾಲಿ ಮಾಡಿಬಿಡ್ತೀನಿ. ಅದಾದಮೇಲೆ ಬೇರೆ ಮಿಕ್ಕಿದೆಲ್ಲ ತರಕಾರಿಗಳನ್ನ ಯೂಸ್ ಮಾಡ್ಕೋತೀನಿ. ನೋಡಿ, ಇದು ಮೆಂತ್ಯ ಸೊಪ್ಪು ಸ್ವಲ್ಪ ಬಿರಿಯಾನಿ ಪಲಾವ್ಗೆಲ್ಲ ಹಾಕ್ಕೊಂಡು ಮಿಕ್ಕಿರುವಂಥ ಮೆಂತ್ಯ ಸೊಪ್ಪು ಅದನ್ನು ಕೂಡ ನಾನು ಒಂದು ಕವರಲ್ಲಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋತೀನಿ. ತರಕಾರಿಗಳೆಲ್ಲ ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಎಲ್ಲ ತರಕಾರಿಗಳಿದ್ದರೆ ಮನೆಯಲ್ಲಿ ಒಂಥರ ಅಡುಗೆ ಮಾಡೋಕ್ಕೆ ನಮಗೆ ಈಸಿಯಾಗಿರುತ್ತೆ ಅಲ್ವಾ. ಈ ಥರ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡ್ರೆ ನಮಗೆ ಎಲ್ಲ ಕೆಲಸಕ್ಕೂ ಈಸಿಯಾಗಿರುತ್ತೆ. ನೋಡಿ, ಸೊಪ್ಪು ಸ್ವಲ್ಪ ಈ ರೀತಿ ಕಟ್ ಮಾಡಿ ಒಂದು ಕವರಲ್ಲಿ, ಅಂದರೆ ಪೇಪರ್ ಕವರಲ್ಲಿ ಹಾಕಿಡೋದ್ರಿಂದ ಹಾಕಿಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಡೋದಿನ ಡೋರಲ್ಲಿ ಇಟ್ಕೋತೀನಿ, ಫ್ರಿಜ್ ಡೋರಲ್ಲಿ. ಯಾಕೆ ಅಂದರೆ ಇದು ಹೆಚ್ಚು ನೀರಿನ ಅಂಶ ಮತ್ತು ಕೋಲ್ಡ್ ಗಿನ್ ಹಾಳಾಗ್ಬಿಡುತ್ತೆ. ಆದ್ದರಿಂದ ಹೆಚ್ಚು ವಾಟರ್ ಕಂಟೆಂಟ್ ಸೇರ್ದಿರ ಅಕಸ್ಮಾತ್ ಏನಾದರೂ ಹೆಚ್ಚಿಗೆ ವಾಟರ್ ಕಂಟೆಂಟ್ ಬಂದರೆ ಆ ಪೇಪರ್ ಕವರು ವಾಟರ್ ಕಂಟೆಂಟ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನಾನು ಆ ಥರ ಪೇಪರ್ ಕವರಲ್ಲಿ ಇಟ್ಕೋತೀನಿ. ನೋಡಿ, ಇದು ಈ ಪ್ಲೇಟ್ ಇದೆಯಲ್ಲ, ಅದು ಒಂಥರ ಸ್ಟ್ಯಾಂಡ್ ಥರ ಪುಟ್ಟ ಪುಟ್ಟದಾಗಿದೆ ಅಲ್ಲ, ಅದು ನಮಗೆ ತರಕಾರಿಗೆ ಟಚ್ ಆಗದಿರ ಸ್ವಲ್ಪ ಮೇಲೆ ಬರೋ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಕಂಟೈನರ್ನ ತೊಗೊಂಡಿದ್ದೀನಿ. ಹಾಗೆ ತರಕಾರಿ ಇಟ್ಕೊಂಡ್ರೆ ಹೆಚ್ಚು ದಿನ ಬಾಳಿಕೆ ಬರುತ್ತೆ. ಇದರಲ್ಲಿ ಎಕ್ಸ್ಟ್ರಾ ಏನಾದರೂ ಕಂಟೈನರಲ್ಲಿ ನೀರಿದ್ದರೆ ಅದು ತಳಕ್ಕೆ ಹೋಗಿರುತ್ತೆ. ಆಮೇಲೆ ಹೊರಗಡೆಯಿಂದನೂ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ನಮಗೆ ಸೈಡಿಂದ ಕೂಡ ನೋಡಿದ್ರೆ ಗೊತ್ತಾಗತ್ತೆ. ಆವಾಗ ತೆಗೆದು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಕಡೆಯಿಂದ ಕೂಡ ನಮಗೆ ಗೊತ್ತಾಗತ್ತೆ ನೀರೇನಾದರೂ ಹೆಚ್ಚಿಗೆ ಇದ್ದರೆ ನೀಟಾಗಿ ಆವಾಗವಾಗ ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡಿ. ತರಕಾರಿ ಎಲ್ಲ ಎತ್ತಿಟ್ಕೊಂಡಾದಮೇಲೆ ನೆಕ್ಸ್ಟು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಂಜೆ ನಾವು ಮಾಲಿಗೆ ಹೋಗಿದ್ವಿ.
ಪಾಪು ಹಾಯ್, ಪಾಪು ಹಾಯ್ ಮಾಡ. ಹೌದು, ಹೌದಾ? Three rounds.
ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ಆಟ ಆಡ್ತಾ ಇದ್ದಾನೆ ನೋಡಿ ಪಾಪು. ಹಿತ್ವಿಕ್ಕಿಗೆ ಕಾರ್ ನೋಡಿದ್ರೆ ಬಿಡೋದೇ ಇಲ್ಲ. ಆ ಟ್ರೈನಲ್ಲಿ ಆಟ ಆಡಿಕೊಂಡು ತ್ರೀ ರೌಂಡ್ಸ್ಗೆ ಹಂಡ್ರೆಡ್ ರುಪೀಸ್ ಏನೋ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಅದರಲ್ಲಿ ಕೂತ್ಕೊಂಡ. ಆ ತ್ರೀ ರೌಂಡ್ಸ್ ಬಂದಾದಮೇಲೆ ಸ್ವಲ್ಪ ಹಬ್ಬಕ್ಕೆ ಶಾಪಿಂಗ್ ಬೇಕಾ ಮಾಡಬೇಕಾಗಿತ್ತು. ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಖುಷಿ. ಅದೇ ರೀತಿ ಗಂಡು ಮಕ್ಕಳಿಗೆ ಗಣೇಶ ಹಬ್ಬ ಅಂದರೆ ತುಂಬಾ ಫೇವ್ರೇಟ್ ಅಲ್ವಾ. ಸೊ ಅದಕ್ಕೆ ಮಕ್ಕಳಿಗೆ ಸ್ವಲ್ಪ ಬಟ್ಟೆಗಳನ್ನ ತೊಗೊಳೋದಿತ್ತು. ಅಲ್ಲೇ ಟ್ರೆಂಡ್ಸಿಗೆ ಹೋಗ್ಬಿಟ್ಟು ಸ್ವಲ್ಪ ಬಟ್ಟೆಗಳನ್ನ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ. ಮನೆಗೆ ಬಂದಿದ್ದ ತಕ್ಷಣ ಸ್ವಲ್ಪ ಅಡುಗೆ ಮಾಡಬೇಕಿತ್ತು. ಮಧ್ಯಾಹ್ನ ಕೂಡ ನಾವು ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದಲ್ವ, ಸೊ ಅದಕ್ಕೆ ಏನೂ ಎಕ್ಸ್ಟ್ರಾ ಮಾಡಿರಲಿಲ್ಲ. ಸೊ ಮನೆಗೆ ಬಂದ ತಕ್ಷಣ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ಈಗ. ನುಗ್ಗೆಕಾಯಿ ಗೊಜ್ಜು ಮತ್ತು ಸೊಪ್ಪಿನ ಪಲ್ಯ, ಹಾಗೆ ಅದಕ್ಕೆ ಅನ್ನ ಮುದ್ದೆ ರೆಡಿ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿನ ಗೊಜ್ಜಿಗೆ ಒಂದು ದೊಡ್ಡದಾದಂಥ ಈರುಳ್ಳಿ, ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿ ಖಾರ ಆದರೆ ಚೆನ್ನಾಗಿರುತ್ತೆ ಅಂತ. ಸೊ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ತೆಂಗಿನಕಾಯಿನ ಒಂದು ಅರ್ಧ ಹೋಳಲ್ಲಿ ಅರ್ಧದಷ್ಟು ತೆಂಗಿನಕಾಯಿನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಹಾಗೆ ಒಂದು ಈರುಳ್ಳಿ ಹಾಗೆ ಒಂದು ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇದು ಒಗ್ಗರಣೆಗೋಸ್ಕರ. ಮಸಾಲ ನೋಡಿ ಈ ಥರ ತುಂಬ ನುಣ್ಣಗಾಗಬೇಕು ಅಂತ ಏನಿಲ್ಲ, ಈ ರೀತಿ ಇದ್ದರೆ ಸಾಕಾಗತ್ತೆ. ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಟೊಮೆಟೊನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಅದಾದಮೇಲೆ ನುಗ್ಗೆಕಾಯಿನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನುಗ್ಗೆಕಾಯಿ ನಾನಿಲ್ಲಿ ಕಾಲು ಕೆ ಜಿಯಷ್ಟು ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಕಾಲು ಕೆ ಜಿ ನುಗ್ಗೆಕಾಯಿನ ತೊಗೊಂಡು ಅದನ್ನು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಆ ಒಗ್ಗರಣೆಗೆ ಸೇರಿಸ್ಕೊಂಡೆ. ನಂತರ ಈಗ ರುಬ್ಬಿಟ್ಟಿದ್ದಂಥ ಮಸಾಲಾನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಸಾಲಾನ ಕೂಡ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೂ ಟು ತ್ರೀ ಮಿನಿಟ್ಸ್ ಹೀಗೆ ಫ್ರೈ ಆದಮೇಲೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸರಲ್ಲಿರೋ ನೀರನ್ನೇ ಸ್ವಲ್ಪ ಹಾಕ್ಕೊಂಡೆ. ಅದಾದಮೇಲೆ ಇನ್ನೂ ಎಷ್ಟು ಬೇಕಾಗತ್ತೆ ನಮಗೆ ಗ್ರೇವಿಗೆ ತಕ್ಕ ಹಾಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಿರುವಾಗ ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಹತ್ತು ನಿಮಿಷ ಆದ ನಂತರ ತೆಗೆದ್ಬಿಟ್ಟು ಇದಕ್ಕೆ ನಾನು ಕಲ್ಲುಪ್ಪನ್ನೇ ಸೇರಿಸ್ಕೊಳ್ಳೋದು. ನಾನು ಅಡುಗೆಗೆಲ್ಲ ಜಾಸ್ತಿ ಕಲ್ಲುಪ್ಪನ್ನೇ ಯೂಸ್ ಮಾಡ್ತೀನಿ, ಯಾಕೆಂದರೆ ಕಲ್ಲುಪ್ಪಲ್ಲಿ ಅಯೋಡಿನ್ ಅಂಶ ಹೆಚ್ಚಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸಿದ ಮೇಲೆ ಮತ್ತೆ ಇನ್ನೊಂದು ಫಿಫ್ಟೀನ್ ಮಿನಿಟ್ಸು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದ ನಂತರ ಗ್ರೇವಿ ನೀಟಾಗಿ ಪ್ರಿಪೇರ್ ಆಗಿರುತ್ತೆ. ನುಗ್ಗೆಕಾಯಿ ಗೊಜ್ಜು ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ಇದು. ಅದಾದಮೇಲೆ ಬರೀ ಮಸಾಲಾನೇ ಆಗೋಯ್ತು. ಬೆಳಗ್ಗೆ ಕೂಡ ಪಲಾವ್ ಮಾಡಿದ್ದೆ, ಹಾಗೆ ಈಗ ಗೊಜ್ಜಲ್ವ, ಅದಕ್ಕೆ ಜೊತೆಗೆ ಕಾಂಬಿನೇಷನ್ ಆಗಿ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ, ದಂಟಿನ ಸೊಪ್ಪಿನ ಪಲ್ಯ. ನಾ ಇದಕ್ಕೆ ಎಕ್ಸ್ಟ್ರಾ ಏನೂ ಹಾಕೋತಾ ಇಲ್ಲ. ಎಣ್ಣೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಎಲ್ಲ ಹಸಿಮೆಣಸಿನ್ಕಾಯಿ ಆಗಿಬಿಡ್ತು ಅಂತ ಇದಕ್ಕೆ ಒಣಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ತೊಳೆದಿಟ್ಟಿದ್ದಂತಹ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಕೆಲವರು ಕಡ್ಡಿ ತಿನ್ನಲ್ಲ ಹಾಗೆ ಅಂತೆಲ್ಲ ಹೇಳ್ತಾರೆ, ಬಟ್ ಅದರಲ್ಲಿ ಪೋಷಕಾಂಶಗಳಿರೋದು ಸೊಪ್ಪಿನಲ್ಲಿ ತುಂಬಾ ಜಾಸ್ತಿ ಪೋಷಕಾಂಶಗಳು ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಕಡ್ಡಿ ಕೂಡ ಹಾಕೋತೀನಿ. ಎಳೆದಾಗಿದ್ದರೆ ಹಾಕೋಬೋದು, ತೊಂದರೆ ಇಲ್ಲ. ನೋಡಿ, ಗ್ರೇವಿ ಒಂದು ಹದಿನೈದು ನಿಮಿಷ ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದಾಗಿತ್ತಲ್ಲ, ನೋಡಿ ಈ ರೀತಿ ಪ್ರಿಪೇರ್ ಆಗಿರುತ್ತೆ. ಒಂದು ಕಾಯಿನ ತೊಗೊಂಡು ಬೆಂದಿದೆಯಾ ಇಲ್ವಾ ಚೆಕ್ ಮಾಡ್ಕೋತೀನಿ ನಾನೀಗ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಬೇಕು. ನೀವೆಲ್ಲರೂ ಇದನ್ನು ಮಾಡ್ಕೊಂಡು ತಿಂದರೆ ಆ್ಯಕ್ಚುಲಿ ಇದು ಒಂಥರ ನಾನ್ ವೆಜ್ ರೆಸಿಪಿ ಥರನೇ ಇರುತ್ತೆ. ಏಕೆಂದರೆ ಇದಕ್ಕೆ ನಾನ್ ವೆಜ್ ಮಸಾಲ ಹಾಕಿರ್ತೀವಲ್ಲ ಸ್ವಲ್ಪ, ಅದಕ್ಕೋಸ್ಕರ. ನೋಡಿ, ನೀಟಾಗಿ ಈಗ ನುಗ್ಗೆಕಾಯಿಗಳೆಲ್ಲ ಬೆಂದಿದೆ. ಇನ್ನೂ ಸ್ವಲ್ಪ ನೀರು ಬೇಯುವಾಗ ಎವಾಪ್ರೇಟ್ ಆಗಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸಿ ತೆಗೆದ್ರೆ ಆಗಿರುತ್ತೆ. ಈ ಹದಕ್ಕೆ ಇದ್ದರೆ ನಮಗೆ ಮುದ್ದೆಗೂ ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೆ ಕೂಡ ಇದು ತುಂಬಾ ಟೇಸ್ಟಿಯಾಗಿರೋಂಥ ರೆಸಿಪಿ ಆಗಿರುತ್ತೆ. ನುಗ್ಗೆಕಾಯಿ ನುಗ್ಗೆಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಈ ರೀತಿ ನೀಟಾಗಿ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನುಗ್ಗೆಕಾಯಲ್ಲಿ ತುಂಬಾ ಹೇರಳವಾದಂಥ ವಿಟಮಿನ್ಸ್ ಇರೋದ್ರಿಂದ ನುಗ್ಗೆಕಾಯಿನ ವಾರಕ್ಕೆ ಒಂದು ಸಲನಾದರೂ ಅಟ್ಲೀಸ್ಟ್ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ನುಗ್ಗೆಕಾಯಿ ಆಗಿರ್ಬೋದು, ಹಾಗೆ ನುಗ್ಗೆ ಸೊಪ್ಪು ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಡಿ, ಕ್ಯಾಲ್ಶಿಯಂ ಈ ಥರದ ತುಂಬಾ ಒಳ್ಳೆ ನಮಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಅಂಶಗಳಿರೋದ್ರಿಂದ ತುಂಬಾ ಒಳ್ಳೆಯದು ನುಗ್ಗೆಕಾಯಿ ಕೂಡ. ಸೊಪ್ಪಿನ ಪಲ್ಯ ಕೂಡ ಆ ಕಡೆ ರೆಡಿ ಇತ್ತು. ಇವಾಗ ಸ್ವಲ್ಪ ಒಂದು ಹತ್ತು ನಿಮಿಷ ಬೆಂದಿದ್ದಾದಮೇಲೆ ಈಗ ಉಪ್ಪು ಮತ್ತು ತೆಂಗಿನಕಾಯನ್ನು ಸೇರಿಸ್ಕೊಂಡು ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಸೊಪ್ಪಿನ ಪಲ್ಯ ಪ್ರಿಪೇರ್ ಆಗಿರುತ್ತೆ. ಅಷ್ಟೇ, ತುಂಬಾ ಸಿಂಪಲ್. ಇದಕ್ಕೇನು ಎಕ್ಸ್ಟ್ರಾ ಮಸಾಲ ಏನೂ ಹಾಕಿಲ್ಲ ನಾನು. ಇದಕ್ಕೆ ಇಂಗು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಂಗು ನೀವು ಮನೇಲಿ ಇದ್ದರೆ ಖಂಡಿತವಾಗ್ಲೂ ಮಿಸ್ ಮಾಡ್ದಿರಾ ಇಂಗನ್ನು ಸೇರಿಸ್ಕೊಳ್ಳಿ. ಸೊಪ್ಪಿನ ಪಲ್ಯಕ್ಕೆ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಇಂಗು. ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಮುದ್ದೆ, ಅನ್ನ, ನುಗ್ಗೆಕಾಯಿ ಗೊಜ್ಜು, ಹಾಗೆ ದಂಟಿನ ಸೊಪ್ಪಿನ ಪಲ್ಯ, ಹಾಗೆ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೆ. ತುಂಬಾ ಆರೋಗ್ಯವಾದಂಥ ಹೆಲ್ದಿಯಾದಂಥ ಮೀಲ್ ಪ್ರಿಪೇರ್ ಆಯಿತು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಖಂಡಿತ ನಮ್ಮ ಚಾನಲ್ನ ಎಲ್ಲ ವಿಡಿಯೋಸ್ನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. Thank you for the watching. See you in the next video. Bye bye.